ಮೈಕ್ರೋ ಫೈನಾನ್ಸ್ ಸಂಸ್ಥೆಯಿಂದ ತೊಂದರೆಗೊಳಗಾದ ಕೊರಟಗೆರೆ ತಾಲೂಕಿನ ಕುರಂಕೋಟೆ ಗ್ರಾಮದ ಕಾರ್ಮಿಕ ಮಾರುತಿ ಅವರ ನಿವಾಸಕ್ಕೆ ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿ ನೀಡಿ ವಿಚಾರಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಸಹಾಯಕ ಆಯುಕ್ತ ಗೋಟೂರು ಶಿವಪ್ಪ, ತಹಶೀಲ್ದಾರಾದ ಮಂಜುನಾಥ್, ತಾಲೂಕು ಪಂಚಾಯತಿ ಇಒ ಅಪೂರ್ವ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಯಪಾಡಿ, ತೋವಿನಕೆರೆ.
ಇದಕ್ಕೆ ಅಲ್ಲಿ ಹೋಗ್ತಾ ಇದ್ದೆ.
ಎಲ್ಲಿ?
ದೊಡ್ಡಬಳ್ಳಾಪುರ.
ಏನ್ ಫ್ಯಾಕ್ಟ್ರಿ?
ಅದು ವಾಷಿಂಗ್ ಮಾಡಿ, ಲ್ಯಾಂಡ್ರಿ ಮ್ಯಾಟ್ ಅಂತ, ಲ್ಯಾಂಡ್ರಿ ಬಟ್ಟೆ ಒಗೆ.
ಓ, ಲಾಂಡ್ರಿ. ನೋಡ್ರಿ, ನನಗೆ ಬೇಡ. ಬಾರಮ್ಮ. ಏ ಮರಿ, ಬರೋ.
ಪಾಪು, ಆ ಮಗುನ ಎತ್ಕೊಳ್ರಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡೆ, ನಿಧಾನಕ್ಕೆ ಹೋಗೋಣ.
ಬಾಹಿರವಾಗಿ ಯಾರು ಸಾಲ ವಸೂಲಿ ಮಾಡ್ತಾರೆ, ಅದು ಒತ್ತಾಯ ಮಾಡಿ ಹೊಡೆಯೋದು, ಬಡಿಯೋದು, ಗೂಂಡಾಗಳನ್ನು ಕಳಿಸೋದು, ಇಂಥದ್ದೇನಾದರೂ ಯಾರೇ ಯಾರು ಯಾರಿಗೆ ಆದರೆ ತಕ್ಷಣ ಅದನ್ನು ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ರವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ ಎಸ್ ಪಿ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ಎಸ್ ಪಿಗಳಿಗೂ ಕೂಡ ಡಿ ಸಿ ಎಸ್ ಪಿಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ ಸರ್ ಇದಕ್ಕೆ?
ಏನು ಪರಿಹಾರ?
ಬರೀ ಕೇಸು ಹಾಕೊಂಡು ಇದು ಮಾಡೋದ್ರಿಂದ ಬೇರೆ ಪರಿಹಾರ?
ಬೇರೆ ಏನು ಪರಿಹಾರ ಎಕ್ಸ್ಪೆಕ್ಟ್ ಮಾಡ್ತೀರಿ ಹೇಳಿ?
Sir, R R B R B I ಪ್ರಕಾರ ಅವರು ಮೈಕ್ರೋ ಫೈನಾನ್ಸ್ ನಡ್ಕೊಂತ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ಅದೇ ರೀ, ಈಗ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಅವರು ಈ ರೀತಿ ಹೋಗಿ ಕೇಳಬೇಕು ಸಾಲನ, ಆರು ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡು ಎಮ್ ಎಫ್ ಐ ಅಂತೀವಿ ನಾವು, ಮೈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ ಇದ್ದರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗೆ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದರೆ ಮೂವತ್ತೈದು ಪರ್ಸೆಂಟ್ ಆಗ್ತಾನೆ.
ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತೇವೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ ಎಂಟು ಇದರಲ್ಲಿ ಲೋನ್ ತಗೊಂಡಿದ್ದಾರೆ ಸರ್ ಅವರು. ಅವ್ರು ತಗೊಂಡಿದ್ದಲ್ಲದೆ ಪಕ್ಕದ ಸದಸ್ಯರ ಮೇಲೆ ಕೂಡ ತಗೊಂಡಿದ್ದಾರೆ ಸರ್.
ಬೇರೆಯವ್ರ ಹತ್ರ.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ ಎಂಟೆಂಟು ಬಾರ್ ತಗೊಂಡು.
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ನಾಲ್ಕು ಕಡೆ ತಗೊಂಡಿದ್ದಾರೆ, ಕೆಲವರು ಐದು ಕಡೆ ತಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ, ರಿಪೇಮೆಂಟ್ ಮಾಡೋಕೆ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ. ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಂದು ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದ್ದೇವೆ.
ಸರ್, ಜನರಿಗೆ ಏನಾದರೂ ಸಂದೇಶ ಹೇಳೋದಾದ್ರೆ ಈ ಮುಖಾಂತರ ಮೈಕ್ರೋಫೋನ್.
ಇದೇ ಸಂದೇಶ, ಇನ್ನೇನು.